ಆ ಮ್ಯಾನೇಜರು ಆ ರೀತಿ ಕಾನೂನನ್ನ ಕೈಗೆ ತಗೊಂಡಿದ್ದನ್ನ ನಾನು ಖಂಡಿತವಾಗಿ ವಿರೋಧ ಮಾಡ್ತೀನಿ. ಒಬ್ಬರ ಮೇಲೆ ಟ್ರ್ಯಾಕ್ಟರ್ ತಂದು ಹತ್ಸೋದು
ಬೇಡ ಬೇಡ.
ಈ ತರ ದರೋಡೆ ಮಾಡೋದು ಒಂದೇ, ಈ ತರ ಒಂದು ಕ್ರಮ ತಗೊಳ್ಳೋದು ಒಂದೇ. ಅದು ಯಾರೇ ದೊಡ್ಡ ಮನುಷ್ಯ ಆಗಿರ್ಲಿ, ಯಾರೇ ಇರ್ಲಿ, ಕಾನೂನಿಗೆ ಯಾರು ದೊಡ್ಡರಲ್ಲ.
ಸರ್, ಅಸ್ಸಾಂ ಕಾರ್ಮಿಕರ ಮೇಲೆ ಈಗಾಗಲೇ ದೊಡ್ಡ ಗಂಭೀರವಾಗಿ ಆರೋಪಗಳು ಕೇಳಿ ಬರ್ತಿದೆ. ತುಂಬಾ ಕಡೆ ಅನೇಕ ಕುಕೃತ್ಯಗಳನ್ನ ಎಸಗುತ್ತಿದ್ದಾರೆ ಅನ್ನುವಂಥದ್ದು. ಇವತ್ತೊಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಒಬ್ಬ ಎಸ್ಟೇಟ್ನ ಒಬ್ಬ ಸಾಮಾನ್ಯ ಕಾಫಿ ತೋಟ ಇರುವಂತಹ ಒಬ್ಬ ವ್ಯಕ್ತಿಯ ಮೇಲೆ ಸುಮಾರು ಒಂದು 20-30 ಜನ ಮಾರಣಾಂತಿಕವಾಗಿ ಹಲ್ಲೆ ಮುಂದಾಗ್ತಾರೆ, ಕಲ್ಲನ್ನ ತೂರ್ತಾರೆ, ಟ್ರ್ಯಾಕ್ಟರ್ನ ಹತ್ಸಕ್ಕೆ ಬರ್ತಾರೆ. ಅಂದ್ರೆ ಒಂದು ಏನೋ ಜಮೀನು ವ್ಯಾಜ್ಯ ಇದೆ, ಅದು ಸೆಕೆಂಡ್ರಿ, ಅದು ಕೂಡ ಇವ್ರ ಅಂತಾನೆ ಆಗಿದೆ, what ever. ಆದ್ರೂ ಕೂಡ ಎಲ್ಲಿಂದಲೋ ಬಂದು ಈ ರೀತಿಯಾಗಿ ಕೆಲ್ಸಕ್ಕೆ ಬಂದವರು ಈ ರೀತಿಯಾಗಿ ಇಲ್ಲಿರುವಂತ ಜನರುಗಳ ಮೇಲೆ ಅಟ್ಯಾಕ್ ಮಾಡ್ತಾರ ಅಂತ ಹೇಳಿದ್ರೆ ಏನ್ ಅರ್ಥ ಅನ್ನೋದು?
ನನ್ನ ಹೆಸರು Balakrishna ಅಂತ, ಮೂಡಿಗೆರೆ ತಾಲೂಕು ಬೆಳೆಗಾರ ಸಂಘದ ಅಧ್ಯಕ್ಷ. ನಾನೀಗ ಚಿಕ್ಕಮಗಳೂರಿಂದ ಬರ್ಬೇಕಾದ್ರೆ ನಿಮ್ಮ public impact news ನಾನು ನೋಡಿದೆ. ಹಾಗಾಗಿ ತಮ್ಗೆ ಫೋನ್ ಮಾಡಿದೆ, ನೀವು ಆಚಾರ್ಯ ಮೂಡಿಗೆರೆಲ್ಲೇ ಇದ್ರಿ ಸಿಕ್ಕಿ ಅಂದ್ರು. ಹಾಗಾಗಿ ಇವತ್ತು ನಡೆದಿರೋದು ಖಂಡನೀಯ ಒಂದು. ಆಮೇಲೆ ಏನೇ ಆದ್ರೂ ಈ ಎಸ್ಟೇಟುಗಳು ಒಬ್ಬರು ಒಬ್ಬರು ಬಾಂಧವ್ಯ ವೃದ್ಧಿ ಆಗ್ಬೇಕೇ ವಿನಃ ಈ ತರ ಮಾರಣಾಂತಿಕ ಹಲ್ಲೆ ಮಾಡೋದು ಅಲ್ಲ. ಒಂದು ನಿಮ್ಮ ಪಬ್ಲಿಕ್ ನ್ಯೂಸಲ್ಲೇ ಪ್ರಕಟ ಆಗಿರೋದ್ರಿಂದ ಆ ಹುಡುಗ ಹೇಳ್ತಾನೆ, ನಿರಂಜನನನ್ನು, ಅವನೇನು ಹೇಳ್ತಾನೆ, ನಮ್ಮ ಅಂತಾನೆ ಕೋರ್ಟಲ್ಲಿ ಆಗಿದೆ, ನಮ್ಮ ಇದರಿಂದ ನಮ್ಮ ಬೌಂಡ್ರಿ ಫಿಕ್ಸ್ ಮಾಡ್ತಿದ್ದು. ಆವಾಗ ಏಕಾಏಕಿಯಾಗಿ ಭದ್ರಾ ಎಸ್ಟೇಟ್, ಭದ್ರಾ ಎಸ್ಟೇಟ್ ಅಂದ್ರೆ ಅದೊಂದು ದೊಡ್ಡ ಎಸ್ಟೇಟ್, ಭದ್ರಾ ಎಸ್ಟೇಟು ಮತ್ತು ಚಾಮುಂಡಿ ಕಾಫಿ ಕ್ಯೂರಿಂಗು ಬೆಳೆಗಾರರ ಒಂದು ಬಾಂಧವ್ಯ ಇರುವಂಥ ಒಂದು ಎಸ್ಟೇಟು. ಆ ಮ್ಯಾನೇಜರು ಆ ರೀತಿ ಕಾನೂನನ್ನು ಕೈಗೆ ತಗೊಂಡಿದ್ದನ್ನ ನಾನು ಖಂಡಿತವಾಗಿ ವಿರೋಧ ಮಾಡ್ತೀನಿ. ಜೊತೆಗೆ ಏನೇ ಇದ್ರೂ ಪೊಲೀಸ್ ಇದೆ, ನಮ್ಮ ಬೆಳೆಗಾರರ ಸಂಘ, ಸಹ್ಯಾದ್ರಿ ಬೆಳೆಗಾರರ ಸಂಘ ಅನ್ನೋ ಒಂದು ಸಂಘಟನೆ, KJFನ ಒಂದು ಸಹ ಸಂಘಟನೆ ಬಾಳೆಹೊನ್ನೂರು ಜೈಪುರ ಭಾಗದಲ್ಲಿ ಇದೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಇಲ್ಲ ನ್ಯಾಯಾಲಯದಲ್ಲಿ ಏನು ಆರ್ಡರ್ ಇದೆ ಅದ್ರ ಮೇಲೆ ಪೊಲೀಸ್ ಬಂದು ಪೊಲೀಸ್ ಮುಖಾಂತರವಾಗಿ ಕಾನೂನನ್ನ ಅವ್ರಿಗಾಗಿದ್ರೆ ಅವರು ಸ್ವಾಧೀನ ತಗೋಬೇಕು, ಇಲ್ಲ ಇವರಾಗಿದ್ರೆ ಇವ್ರಿಗೆ ಬಿಟ್ಕೊಡ್ಬೇಕು, ಇಲ್ಲ ಮೇಲ್ ಕೋರ್ಟ್ಗಳಿಗೆ ಹೋಗಿ ಚಾಲೆಂಜ್ ಮಾಡಬೇಕು. ಅದು ಬಿಟ್ಕೊಂಡು ಈ ಅಸ್ಸಾಂ ಕಾರ್ಮಿಕರ ಬಗ್ಗೆನೇ ನಾವು ಮೊನ್ನೆ SP ಹತ್ರ ಎಲ್ಲ ದೊಡ್ಡ ಈ ತರ ಕೃತ್ಯಗಳು ನಡೀತಕ್ಕಂಥದ್ದು ಮೊನ್ನೆ ಕೊಡಗಲ್ಲಿ ತಾವು ನೋಡಿರ್ಬೋದು. ಕೊಡಗಲು ಒಬ್ಬರು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡ್ಕೊಂಡು ನಾವೇ ಅವ್ರನ್ನ ಇಟ್ಕೊಂಡು ನಾವೇ ಅವ್ರನ್ನ ಬಳಸ್ಕೊಂಡು ಈ ರೀತಿ ದುಷ್ಕೃತ್ಯ ಮಾಡ್ತಕ್ಕಂಥದ್ದು ಖಂಡನೀಯ. ಇದನ್ನ ನಾವು ಇಡೀ ಬೆಳೆಗಾರ ಸಮುದಾಯವೇ ಇದನ್ನ ಖಂಡಿಸ್ತೀವಿ. ನಾಳೆ ಬೆಳಗ್ಗೆ ಏನಾದ್ರು ಇದು ಯಾರು ತಪ್ಪು ಮಾಡಿದ್ರು ಅವ್ರ ಬಗ್ಗೆ ನಾವು ವಿರೋಧ ಮಾಡ್ತೀವಿ, ನಾವು ಅವ್ರ ಬಗ್ಗೆ ಬಹಿಷ್ಕಾರ ಹಾಕ್ತೀವಿ.
ನೀವು ಇನ್ನೂ ಕ್ರಮ ತೆಗೆದುಕೊಂಡಿದ್ದಿಲ್ಲ ಅನ್ನೋಂಥ ಮಾಹಿತಿ ಸಿಗ್ತಿದೆ. ನೀವು ಯಾವ ರೀತಿ ಕ್ರಮ
ನನಗೆ ಈಗ ಬಂದ ವಿಚಾರದಿಂದ ನಾನು ಇದು ವಿಡಿಯೋದಲ್ಲಿ ನಿಮ್ಮ news ನೋಡಿರೋ ಪ್ರಕಾರ ಅದು ಯಾರೇ ದೊಡ್ಡ ಮನುಷ್ಯ ಆಗಿರಲಿ, ಯಾರೇ ಇರಲಿ, ಕಾನೂನಿಗೆ ಯಾರು ದೊಡ್ಡರಲ್ಲ. ಅದಕ್ಕಾದಂಥ ಕಾನೂನಿದೆ. ಎಜುಕೇಟೆಡ್ ಇರೋಂಥ ಮ್ಯಾನೇಜರ್ಗಳು ಒಬ್ಬರ ಮೇಲೆ ಟ್ರ್ಯಾಕ್ಟರ್ ತಂದು ಹತ್ಸೋದು, ಈ ಕಡೆ ಭಾಗದಲ್ಲಿರೋದು ಒಬ್ಬನೇ ಒಬ್ಬ ಕಾಣ್ತಿದ್ದಾನೆ ಮಾಲೀಕ, ಆ ಕಡೆ ಅವರು ಎಸ್ಟೇಟಿನ ಎಲ್ಲ ಗುಂಪುಗಾರಿಕೆ ಮಾಡ್ಕೊಂಡು ಈ ಥರ ದರೋಡೆ ಮಾಡೋದು ಒಂದೇ, ಈ ಥರ ಒಂದು ಕ್ರಮ ತಗೊಳ್ಳೋದು ಒಂದೇ. ಇದಕ್ಕೆ ನಮ್ಮ KGF ಅಲ್ಲಿ ನಾಳೆ ಮೀಟಿಂಗ್ ಇದೆ ಸಕಲೇಶ್ಪುರದಲ್ಲಿ, ಇದು ಅಲ್ಲೂ ಚರ್ಚೆ ಮಾಡ್ತೀವಿ. ಅಲ್ಲೂ ಚರ್ಚೆ ಮಾಡಿ ಈ ಥರ ಕೃತ್ಯಗಳನ್ನ ಆಗಕ್ಕೆ ನಮ್ಮ ಬೆಳೆಗಾರ ಸಂಘಗಳು ಏನು karnataka ಬೆಳೆಗಾರ ಒಕ್ಕೂಟ ಇದೆ, ಇದು ಅದ್ರ ಬಗ್ಗೆ ಕ್ರಮ ತಗೊಳಕ್ಕೆ ನಾವು ನಾಳೆ ಪ್ರಯತ್ನ ಮಾಡ್ತೀವಿ. ಯಾರೇ ತಪ್ಪು ಮಾಡಿದ್ರು ಅದು ಅವ್ರನ್ನ ನಾವು ಕಾಫಿ ಬೆಳೆಗಾರರಿಂದ ಅವ್ರನ್ನ ವಿರೋಧಿಸ್ತೀವಿ, ಅವ್ರನ್ನ ಬಹಿಷ್ಕಾರ ಹಾಕ್ತೀವಿ. ಇದು ನಮ್ಮ ಒಂದು ಇದು ವಿಚಾರ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, SIC office ಪಕ್ಕ, UB ರಸ್ತೆ, Kadur. Contact number 9900143907, 8197805945.
ಇದು public impact, ಜನಶಕ್ತಿಯೇ ನಿರ್ಣಾಯಕ.